ಯಾಕೆ ಈ ಶಿಲ್ಪದ ಬಗ್ಗೆ ಹೇಳ್ತೇವೆ ಅಂತ ಅಂದರೆ, ಶಿಲ್ಪವನ್ನು ಎಲ್ಲರೂ ಕೂಡ ಗೌರವಿಸಿದ್ದಾರೆ. ಶ್ರೀಕೃಷ್ಣ ಪರಮಾತ್ಮ ದ್ವಾರಕೆಯನ್ನು ನಿರ್ಮಾಣ ಮಾಡುವಾಗ ಆ ವಿಶ್ವಕರ್ಮನನ್ನ ಸ್ತೋತ್ರ ಮಾಡಿ ದ್ವಾರಕೆಯನ್ನು ನಿರ್ಮಾಣ ಮಾಡಿಕೊಡು ಅಂತ ಕೇಳ್ತಾನಂತೆ. ಆ ಪರಬ್ರಹ್ಮ ವಿಶ್ವಕರ್ಮ ಬೇರೆ, ದೇವಶಿಲ್ಪಿ ವಿಶ್ವಕರ್ಮರು ಬಹಳಷ್ಟು ಜನ ಬಂದು ಹೋಗ್ತಾರೆ ಪುರಾಣಗಳಲ್ಲಿ, ಮಹಾಕಾವ್ಯಗಳಲ್ಲಿ ಬೇರೆ. ಆ ನಿರಾಕಾರ ಪರಮಾತ್ಮನನ್ನು ನಾವು ಅವನನ್ನು ವಿಶ್ವತ ಚಕ್ಷುರುತ ವಿಶ್ವತೋ ಮುಖೋ ವಿಶ್ವತೋ ಹಸ್ತ ಉತ ವಿಶ್ವತಸ್ಪಾತ್ ಸಂಬಾಹುಭ್ಯಾಂ ನಮತಿ ಸಂಪತ ತ್ರೈಧ್ಯಾವಾ ಪೃಥ್ವೀ ಜನಯನ್ ದೇವ ಏಕಃ ಅಂತ ಆ ನಿರಾಕಾರ ಪರಮಾತ್ಮನನ್ನು ಪ್ರಾರ್ಥನೆ ಮಾಡ್ತೇವಲ್ಲ, ಅವನನ್ನು ಕೃಷ್ಣ ಪರಮಾತ್ಮ ಪ್ರಾರ್ಥನೆ ಮಾಡ್ತಾನೆ. ಹೇಗೆ ಮಾಡ್ತಾನೆ, ಶಿಲ್ಪವನ್ನು ಕುರಿತು ಏನು ಹೇಳ್ತಾನೆ ಅಂತಂದರೆ, ಇದೊಂದೇ ಮಾತು ಹೇಳಿ ನಮ್ಮ ಆಶೀರ್ವಚನ ಮುಗಿಸ್ಬಿಡ್ತೀವಿ. ದಿವಿ ಭುವ್ಯ ಅಂತರಿಕ್ಷೇವ ಪಾತಾಲೇವಾಪಿ ಸರ್ವಶಃ ಯತ್ಕಿಂಚಿತ್ ಶಿಲ್ಪಿನಾಂ ಶಿಲ್ಪಂ ತತ್ ಪ್ರವರ್ತಕ ತೇ ನಮಃ ಅಂತ ಪ್ರಾರ್ಥನೆ ಮಾಡ್ತಾನೆ ಶ್ರೀಕೃಷ್ಣ ಪರಮಾತ್ಮ. ದಿವಿ ಭುವ್ಯ ಅಂತರಿಕ್ಷೇವ ಪಾತಾಲೇವಾಪಿ ಸರ್ವಶಃ, ದೇವಲೋಕ ಭೂಲೋಕ ಪಾತಾಳ ಲೋಕಗಳೇ ಮೊದಲಾಗಿರ್ತಕ್ಕಂಥ ಸಮಸ್ತ ಲೋಕಗಳಲ್ಲಿ ಯತ್ಕಿಂಚಿತ್ ಶಿಲ್ಪಿನಾಂ ಶಿಲ್ಪಂ, ಎಲ್ಲಾದರೂ ಕೂಡ ಕಿಂಚಿತ್ ಶಿಲ್ಪಿಯಿಂದ ನಿರ್ಮಾಣ ಆಗಿರ್ತಕ್ಕಂಥ ಶಿಲ್ಪ ಇದೆ ಅಂದರೆ ತತ್ ಪ್ರವರ್ತಕ ತೇ ನಮಃ, ಅದಕ್ಕೆ ನನ್ನ ನಮಸ್ಕಾರ, ಅದಕ್ಕೆ ಪ್ರೇರಕನಾದವನಿಗೂ ನನ್ನ ನಮಸ್ಕಾರ ಅಂತ ಕೃಷ್ಣ ಪರಮಾತ್ಮ ಹೇಳ್ತಾನೆ.